ನಮಸ್ತೆ ಪ್ರೀತಿ ವೀಕ್ಷಕರೇ, ಹೇಗಿದ್ದೀರಾ? ನಾವು ಮಾನಸಿಕ ಕಾಯಿಲೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹಿಂದಿನ ಮೂರು ಸಂಚಿಕೆಗಳಿಂದ ಇನ್ನೂ ಬಹಳಷ್ಟು ದಿನಗಳವರೆಗೆ ಇದೇ ನಡೆಯುತ್ತೆ. ಸೊ ಇವತ್ತು ನಾವು ತಿಳ್ಕೊಳ್ಳೋಣ ಔಷಧವನ್ನ ಹೇಗೆ ತೆಗೆದುಕೊಳ್ಬೇಕು, ಯಾವ ರೀತಿ ಔಷಧವನ್ನ ತೆಗೆದುಕೊಳ್ಬೇಕು, ಔಷಧ ತೆಗೆದುಕೊಳ್ಳೋದಕ್ಕೆ ಏನೇನು ರೂಲ್ಸ್ ಇದೆ, ಇದನ್ನೆಲ್ಲ ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ಮಾಹಿತಿಯನ್ನ ನೀಡ್ತೀನಿ, ಜೀವನ ಕೌಶಲ್ಯವನ್ನ ತಿಳಿಸ್ಕೊಡ್ತೀನಿ. ಇದು ನಿಮಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿಯ ವೀಕ್ಷಕರೇ, ಮಾನಸಿಕ ಕಾಯಿಲೆ ಅಂತಂದ್ರೆ ಒಂದು ಹೆದರಿಕೆ. ಅಯ್ಯೋಯ್ಯೋ, ಹಾ ಮಾನಸಿಕ ಕಾಯಿಲೆನಾ, ಖಂಡಿತವಾಗ್ಲೂ ಇಲ್ಲ, ಆ ಥರ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿನೇ ಎಷ್ಟೋ ದಿವಸ ಹಾಯಿಸ್ಬಿಟ್ಟು, ಓ ಇನ್ನೇನು ಕಾಟ ತಡ್ಕೊಳಕ್ಕಾಗಲ್ಲಪ್ಪ, ಅಟ್ಲಷ್ಟು ಒಂದ್ ಒಂದ್ ಸಾರಿ ನೋಡ್ಬಿಡೋಣ ಅಂತ ಹೇಳಿ ಕೌನ್ಸಿಲಿಂಗಿಗೆ ಕರ್ಕೊಂಡು ಹೋಗ್ತೀರಾ. ಕೌನ್ಸಿಲಿಂಗ್ ಅಲ್ಲಿ ಹೇಳ್ತಾರೆ, ಎಸ್ ಇದಕ್ಕೆ ನಿಜವಾಗ್ಲೂ ಮಾನಸಿಕ ಕಾಯಿಲೆ ಇದೆ ವ್ಯಕ್ತಿಗೆ, ಆದ್ರಿಂದ ನೀವು ದಯವಿಟ್ಟು ಸೈಕ್ಯಾಟ್ರಿಸ್ಟ್ ಹತ್ರ ಹೋಗಿ. ಸೈಕ್ಯಾಟ್ರಿಸ್ಟ್ ಹತ್ರ ಹೋಗ್ತಾರೆ ಹೋಗ್ತಾರೆ ಅಲ್ಲಿ ಹೋದಾಗ ಅವರು ಮೆಡಿಸಿನ್ ರೆಕಮೆಂಡ್ ಮಾಡ್ತಾರೆ, ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ, ನೀವು ತರ್ತೀರಾ. ತಂದ ಮೇಲೆ ಆ ಮಾನಸಿಕ ಕಾಯಿಲೆಯ ಔಷಧಗಳು ಹೇಗಿರ್ತವೆ ಅಂತಂದ್ರೆ, ಒಂದು ಒಂದು ದಿನ ನೀವು ಬಿಡೋ ಹಾಗಿಲ್ಲ. ಲೈಕ್ ಬಿ ಪಿ ಶುಗರು ಎಲ್ಲ ಹೇಗೆ ತಗೋತೀರೋ ಅದೇ ತರ ಆನ್ ಟೈಮ್ ತಗೋಬೇಕು. ದಿನ ಒಂದು ನಿಗದಿತ ಸಮಯದಲ್ಲಿ ತೆಗೆದುಕೋಬೇಕು. ಪ್ರತಿದಿನ ಅವ್ರು ಹೇಳಿದ ಹೊತ್ತಿಗೆ ಹೇಳಿದಷ್ಟು ಮಾತ್ರೆಯನ್ನ ತೆಗೆದುಕೊಳ್ಳೇಬೇಕು. ಆಮೇಲೆ ಎಷ್ಟು ದಿನ ತೆಗೆದುಕೋಬೇಕು, ಅವರು ಬಿಡು ಅಂತ ಹೇಳುವವರೆಗೆ ತೆಗೆದುಕೋಬೇಕು. ಯಾವುದೇ ಕಾರಣಕ್ಕೂ ಸಿಂಪ್ಟಮ್ಸ್ ಮುಗೀತು, ದುಡ್ಡಿಲ್ಲ, ಇದಿಲ್ಲ, ನೋ. ಇದರಲ್ಲಿ ಲೈಕ್ ಇದೊಂಥರ ಬಿ ಪಿ ಶುಗರ್ಗಿಂತನೂ ಜಾಸ್ತಿ ಪ್ರಾಬ್ಲಮ್ ಕೊಡುತ್ತೆ ಮಧ್ಯದಲ್ಲಿ ಬಿಟ್ರೆ. ನೀವು ದುಡ್ಡಿರ್ಲಿ ಇಲ್ಲದೆ ಇರಲಿ, ಏನೇ ಪ್ರಾಬ್ಲಮ್ ಆಗಲಿ, ಅಥವಾ ನಿಮ್ಗೆ ಇಷ್ಟ ಇದೆಯೋ ಇಷ್ಟ ಇದೆಯೋ, ಅದು ಜೊಲ್ಲು ಸುರಿಸ್ತಾ ಇರಲಿ ಅಥವಾ ನಿದ್ದೆ ಬರ್ತಾ ಇರಲಿ, ಅದನ್ನ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಆ ಮಾನಸಿಕ ಕಾಯಿಲೆಯ ಮಾತ್ರೆಗಳ ಸೈಡ್ ಎಫೆಕ್ಟು, ಅದನ್ನು ಹೇಗೆ ನಿಯಂತ್ರಣ ಮಾಡಬೇಕು, ಅದೆಲ್ಲ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಇವಾಗ ಹೇಳಿ, ಏನೇ ನಿಮ್ಗೆ ಸಮಸ್ಯೆ ಆಗಲಿ ಈ ಮಾತ್ರೆಗಳನ್ನ ನೀವು ಬಿಡಕೂಡದು. ಈ ಮಾತ್ರೆಗಳಿದ್ದಾವಲ್ಲ, ಈ ಮಾತ್ರೆಗಳಿಂದಾನೇ ನಿಮ್ಮ ಬ್ರೈನಲ್ಲಿ ಒಂದು ಕೆಮಿಕಲ್ ಏನು ಹೆಚ್ಚು ಕಡಿಮೆ ಆಗಿರುತ್ತೆ ಅದನ್ನ ನಿಯಂತ್ರಣ ಮಾಡ್ತಿರ್ತಾರೆ ಡಾಕ್ಟರ್ಸು. ಅದು ಆ ನಿಯಂತ್ರಣ ಸರಿಯಾಗಿ ಆಗಿ ಒಂದು ಸಮತೋಲನ ಬರುವವರೆಗೆ ನೀವು ಈ ಮಾತ್ರೆಗಳನ್ನ ತೆಗೆದುಕೋಬೇಕು. ಆದ್ರಿಂದ ದೀರ್ಘಾವಧಿ ಟ್ರೀಟ್ಮೆಂಟ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಳ್ದೆ ಪ್ರತಿದಿನ ಈ ಮಾತ್ರೆಗಳನ್ನು ನುಂಗ್ಬೇಕಪ್ಪ, ಇಷ್ಟು ಪ್ರಾಬ್ಲಮ್ಮು, ಬೆಳಗ್ಗೆ ಎದ್ದೇಳಕ್ಕಾಗಲ್ಲ, ರಾತ್ರಿ ಬೇಗ ನಿದ್ದೆ ಬರಲ್ಲ, ತುಂಬ ಸುಸ್ತು ಅನಿಸುತ್ತೆ, ತುಂಬ ಬೇಜಾರು ಅನಿಸುತ್ತೆ, ಈ ಮಾತ್ರೆಯಿಂದ ಏನೂ ನಂಗೆ ತೊಂದರೆ ಉಪಯೋಗ ಆಗ್ತಾ ಇಲ್ಲ, ಹೀಗೆಲ್ಲ ಅನಿಸಿದ್ರೂ ಕೂಡ ಡಾಕ್ಟರ್ ಹತ್ರ ಇದ್ರ ಬಗ್ಗೆ ಮಾತಾಡಿ ಮಾತ್ರೆಗಳನ್ನು ಬದಲಾಯಿಸಿ ಆ ಥರ ತಗೋಬೇಕೇ ಹೊರತಾಗಿ ನೀವೇ ಯಾವುದೇ ಕಾರಣಕ್ಕೂ ನಿರ್ಧಾರ ಮಾಡಿಬಿಟ್ಟು ಮಾತ್ರೆಗಳನ್ನು ಬಿಡಕೂಡ್ದು. ಆಮೇಲೆ ಲಾಸ್ಟು ಐದನೇದು, ನಿಮ್ಮ ಮಾತ್ರೆಗಳನ್ನು ಸಪ್ರೇಟಾಗಿಟ್ಕೊಂಡು ಯಾರಿಗೂ ಕೈಗೆ ಸಿಗದ ಹಾಗೆ ಕೊಡಬೇಕು. ಮಾತ್ರೆಯನ್ನು ರೋಗಿಗೆ ಸುತ್ತಲೂ ಇರುವಂತಹ ಪೇಷಂಟ್ ಅಟೆಂಡೆಂಟೇ ಕೊಡಬೇಕು ಅನ್ನುವ ರೂಲ್ಸ್ ಇದೆ ಮಾನಸಿಕ ಕಾಯಿಲೆಯ ವಿಷಯದಲ್ಲಿ. ಒಂದು ವೇಳೆ ಮಾನಸಿಕ ಕಾಯಿಲೆ ಇರುವಂತಹ ರೋಗಿ ಸೆಲ್ಫ್ ಅವೇರ್ ಆಗಿ ತೆಗೆದುಕೊಳ್ಳುವ ಹಾಗಿದ್ರೆ ಸುತ್ತಲೂ ಇರುವಂಥವರು ಆ ಮಾನಸಿಕ ರೋಗಿಯ ಮಾತ್ರೆಗಳನ್ನು ಒಂದು ಗಮನದಲ್ಲಿಟ್ಟು ಸಪ್ರೇಟ್ ಆಗಿಟ್ಟು ಅವ್ರು ತಗೊಂಡಿದ್ದಾರಾ ಇಲ್ವಾ. ಎಷ್ಟೋ ಸಾರಿ ಮಾನಸಿಕ ಕಾಯಿಲೆ ಇರುವಂತಹ ಪೇಷಂಟ್ಗಳೇನು ಮಾಡ್ತಾರೆ, ತಗೊಳ್ಳೋದೇ ಇಲ್ಲ. ತಗೊಂಡಿದ್ದೀನಿ ಅಂತ ಹೇಳಿ ಸುಡ್ಲೆ ಆ ಅತ್ಲಾಗಿ ಕಿಟಕಿನಲ್ಲಿ ಎಸೆದು ಬಿಡೋದು, ಇನ್ನೇನೋ ಮಾಡಿಬಿಡೋದು ಮಾಡ್ತಿರ್ತಾರೆ. ಆದ್ರಿಂದ ಮಾನಸಿಕ ರೋಗಿ ಇರುವಂತಹ ಮನೆಯಲ್ಲಿ ಅವರ ಔಷಧಗಳನ್ನ ಪ್ರತ್ಯೇಕವಾಗಿಟ್ಟು ಅವರು ಸರಿಯಾದ ಸಮಯಕ್ಕೆ ಸರಿಯಾದ ರೀತಿ ತಗೊಂಡ್ರಾ ಇಲ್ವಾ ಅಂತ ನೋಡೋದು ಬಹಳ ಮುಖ್ಯ ಆಗಿರುತ್ತೆ. ಇದಿಷ್ಟು ಮಾಡಿ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ ಯಾವ ರೀತಿ ಕಾಯಿಲೆಯಿಂದ ಹೊರಗೆ ಬರೋದು ಅಂತ. ಅದನ್ನ ಗಮನಿಸಿ ಅದರಂತೆ ನಿಮ್ಮ ಜೀವನ ಕ್ರಮ, ಔಷಧ ಪದ್ಧತಿಯನ್ನ ಅಳವಡಿಸಿಕೊಂಡು ಸಂಪೂರ್ಣವಾಗಿ ಗುಣಮುಖರಾಗಿ. ಈ ಐದು ಟಿಪ್ಸನ್ನು ನೀವು ಅನುಸರಿಸಿದ್ದಾದಲ್ಲಿ ನಿಮಗೆ ಬೇಗ ಗುಣಮುಖ ಆಗ್ತೀರಾ, ನೀವು ಬೇಗ ಗುಣಮುಖರಾಗ್ತಾರೆ, ನಿಮ್ಮ ಪ್ರೀತಿ ಪಾತ್ರರು ಬೇಗ ಗುಣಮುಖರಾಗಿ ಎಲ್ಲರಂತೆ ಜೀವನಕ್ಕೆ ಮತ್ತೆ ವಾಪಸ್ ಬರ್ತಾರೆ. ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ನೀವು ಯಾರೇ ಏನೇ ಹೇಳಿ ತಲೆ ಕೆಡಿಸ್ಕೋಬೇಡಿ, ಧೈರ್ಯವಾಗಿರಿ, ಪ್ರೀತಿಯಿಂದ ಜೀವನವನ್ನು ಎದುರಿಸೋದಕ್ಕೆ ಸಿದ್ಧರಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಇವತ್ತಲ್ಲ ನಾಳೆ ಒಂದು ಆಶಾಕಿರಣ ಬಂದೇ ಬರುತ್ತೆ ನಿಮ್ಮ ಲೈಫಲ್ಲಿ. Don't worry. Okay, ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಇದು ನಿಮಗೆ ಇಷ್ಟ ಆಗಿದ್ರೆ, ನನಗೆ ಹೇಳಿದ ಮಾತುಗಳು ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಇದೇ ಮನೋಪ್ರಣತಿಯಲ್ಲಿ. ಈ ಒಂದು ಜೀವನ ಕೌಶಲ್ಯದ ಸರಣಿ ಒಂದು ಜರ್ನಿ ನಾಳೆನೂ ಮುಂದುವರಿಯುತ್ತೆ ಬುಧವಾರದ ವ್ಯವಹಾರ ಪ್ರಣತಿಯಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.